Shrimati Aditi, chairman, Helping Heart. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಮಹಿಳೆಯೊಬ್ಬರ ಸಮಾಜಮುಖಿ ಸೇವೆ ಇದು. ತಾನಾಯ್ತು ತನ್ನ ಜೀವನ ಆಯ್ತು ಎಂದುಕೊಂಡವರ ಮಧ್ಯೆ ನೊಂದ ಜೀವಗಳ ಕಷ್ಟಕ್ಕೆ ಮಿಡಿದ ದಿಟ್ಟ ಹೆಣ್ಣು ಮಗಳ ಬಗ್ಗೆ ಕೇಳಿದ್ರೆ ಹೆಮ್ಮೆ ಪಡ್ತೀರಾ? ಹೌದು, ಅವರೇ ಶ್ರೀಮತಿ ಅದಿತಿ, ಹೆಲ್ಪಿಂಗ್ ಹಾರ್ಟ್ನ ಚೇರ್ಮನ್. ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಯುವ ಸಮೂಹ ಮಾದಕ ವಸ್ತುಗಳ ದಾಸರಾಗ್ತಿದ್ದಾರೆ. ಡ್ರಗ್ಸ್ ಚಟಕ್ಕೆ ತಮ್ಮ ಜೀವನವನ್ನೇ ಕತ್ತಲು ಮಾಡಿಕೊಳ್ತಿದ್ದಾರೆ. ಸಮಾಜದಲ್ಲಿನ ಈ ಕೆಟ್ಟ ಚಟದ ಬಗ್ಗೆ ಮನಗಂಡ ಅದಿತಿಯವರು ಮಾಡಿದ್ದು ಇವರೆಲ್ಲರನ್ನೂ ಸರಿದಾರಿಗೆ ತರುವ ಪ್ರಯತ್ನ. ಹೆಲ್ಪಿಂಗ್ ಹಾರ್ಟ್ ಸಂಸ್ಥೆಯ ಮೂಲಕ ಹಗ್ಸ್ ನೋ ಡ್ರಗ್ಸ್ ಎಂಬ ಕ್ಯಾಂಪೇನ್ ಆರಂಭಿಸ್ತಾರೆ. ಸಿಲಿಕಾನ್ ಸಿಟಿಯ ಗಲ್ಲಿ ಗಲ್ಲಿಗೆ ತಿರುಗಿ ಮಾದಕ ವ್ಯಸನದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಿ ಅದೆಷ್ಟೋ ಯುವಕ ಯುವತಿಯರನ್ನ ಸರಿದಾರಿಗೆ ತಂದಿದ್ದಾರೆ. ಆಂಟಿ ಡ್ರಗ್ ಕ್ಯಾಂಪೇನ್, ವಾಕಥಾನ್ ಸೇರಿ ವಿವಿಧ ಕಾಲೇಜುಗಳಲ್ಲಿ ಜಾಗೃತಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಜೊತೆಗೆ ವೃದ್ಧಾಶ್ರಮ, ಅನಾಥಾಶ್ರಮದಲ್ಲಿ ಇರುವವರ ಹಸಿವು ನೀಗಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಇವರ ಸಮಾಜಮುಖಿ ಸೇವೆ ನಿತ್ಯ ನಿರಂತರ. ಹೀಗಾಗಿ ಶ್ರೀಮತಿ ಅದಿತಿ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ಫಸ್ಟ್ ಆಫ್ ಆಲ್, ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದಕ್ಕೆ ಜೀ ಟಿವಿ ಟೀಮ್ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಂಥ ಒಂದು ಕಾರ್ಯಕ್ರಮ ನೀವು ಮಾಡಿ ನಮಗೆಲ್ಲ ಈ ಥರ ಒಂದು ಪ್ರಶಸ್ತಿಯನ್ನು ಕೊಡ್ತಿರೋದು, it adds an extra ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇದ್ದ ಹಾಗೆ. ಮುಂದೆ ಇದೇ ರೀತಿಯಲ್ಲಿ ನಾವು ಹೆಚ್ಚಿನ ಸಾಧನೆ ಒಂದು ಮಾಡಬೇಕು ಅಂತ ಒಂದು ನಮಗೊಂದು ಹುಮ್ಮಸ್ ಬರುತ್ತೆ. Thank you Zee TV and thank you everyone.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.